All India Democratic Youth Organisation ಗ್ರಾಮ ಘಟಕದ ವತಿಯಿಂದ ಇಂದು ಮನ್ಸಲಾಪುರ ಗ್ರಾಮದಲ್ಲಿ ಸಹಿ ಸಂಗ್ರಹ ಅಭಿಯಾನ ನಡೆಸಲಾಯಿತು. ಕೇಂದ್ರ ಸರ್ಕಾರದ ಎಪ್ಪತ್ತೆಂಟು ಇಲಾಖೆಗಳಲ್ಲಿ ಖಾಲಿ ಇರುವ ಒಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಲಕ್ಷ ಹುದ್ದೆಗಳನ್ನು ಹಾಗೂ ರಾಜ್ಯದ ನಲವತ್ಮೂರು ಇಲಾಖೆಗಳಲ್ಲಿನ ಎರಡು ಪಾಯಿಂಟ್ ಎಂಬತ್ತೈದು ಲಕ್ಷ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಎಲ್ಲ ನೇಮಕಾತಿಗಳ ವಯೋಮಿತಿಯನ್ನು ಕನಿಷ್ಠ ಐದು ವರ್ಷ ಹೆಚ್ಚಿಸಬೇಕು. ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ಸಂಪೂರ್ಣವಾಗಿ ಪಾರದರ್ಶಕವಾಗಿ ನಡೆಸಬೇಕು. ಎಲ್ಲ ರೀತಿಯ ಪರೀಕ್ಷಾ ಅಕ್ರಮಗಳನ್ನು ತಡೆಗಟ್ಟಬೇಕು. ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಇನ್ನು ಮುಂತಾದ ಹಕ್ಕೊತ್ತಾಯಗಳ ಈಡೇರಿಕೆಗಾಗಿ ಈ ಸಹಿ ಸಂಗ್ರಹ ಅಭಿಯಾನವನ್ನು ನಡೆಸಲಾಯಿತು.
ಶಿವಪ್ಪ ಅವರು ಆಟೋ ಅಧ್ಯಕ್ಷರು ಸೈನ್ ಮಾಡಿದ್ದಾರೆ. ಸಂತೋಷ್ ಅವರು ಇದು ಎಲ್ಲ ಅಭಿಮಾನಿ ಊರುಗಳು ಬಂದು ಸಮಸ್ಕಾರ ಮಾಡಿ ನಮ್ಮ ಬಡವರಿಗೆ ಹೋರಾಡಕ್ಕಂತ ತಕ್ಕಂತ ನಮ್ಗೆ ಕೆಲಸ ಇಲ್ಲಾರವ್ರಿಗೆ ಉದ್ಯೋಗಗಳನ್ನು ಕೊಡ್ತಿದ್ದಾರೆ. ಅವರಿಗೆ ಧನ್ಯವಾದಗಳು.
ಜಿಲ್ಲಾಧ್ಯಕ್ಷರಾದ ಚನ್ನಬಸವ ಜಾನೇಕಲ್ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರ ನಡೆಸಿದ ವಿವಿಧ ಪಕ್ಷಗಳ ಸರ್ಕಾರಗಳು ಯುವಜನರನ್ನು ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡಿವೆ. ಅವರ ಬಗ್ಗೆ ಯಾವುದೇ ಕಾಳಜಿಯನ್ನು ವಹಿಸುತ್ತಿಲ್ಲ, ಉದ್ಯೋಗಗಳನ್ನು ಕೊಡುತ್ತಿಲ್ಲ. ಬದಲಿಗೆ ಇತ್ತೀಚೆಗೆ ಧಾರವಾಡದಲ್ಲಿ ಉದ್ಯೋಗ ಕೊಡಿ ಎಂದು ಶಾಂತಿಯುತವಾಗಿ ಹೋರಾಟ ನಡೆಸುತ್ತಿದ್ದ ಉದ್ಯೋಗ ಆಕಾಂಕ್ಷಿಗಳ ಮೇಲೆ ಲಾಠಿ ಪ್ರಹಾರ ನಡೆಸಲಾಗಿದೆ. ಇದು ಅತ್ಯಂತ ಖಂಡನೀಯ ಕ್ರಮವಾಗಿದೆ. ಪರಿಸ್ಥಿತಿ ಹೀಗೆಯೇ ಮುಂದುವರೆದರೆ ಯುವಜನರು ಇನ್ನಷ್ಟು ಬಲಿಷ್ಠವಾದ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ. ಆದ್ದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡಲೇ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ನಮ್ಮ ರಾಜ್ಯದಲ್ಲಿ ಎರಡು ಲಕ್ಷದ ಎಂಬತ್ತೈದು ಸಾವಿರ ಪೋಸ್ಟ್ ಖಾಲಿ ಇದಾವೆ. ಅಂದ್ರೆ ಟೀಚರ್ಸ್ ಪೋಸ್ಟ್ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸಾರಿಗೆ ಇಲಾಖೆನಲ್ಲಿ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸಿಕ್ಕಾಪಟ್ಟೆ ಖಾಲಿ ಇದಾವೆ. ನೇಮಕಾತಿಗಳಾಗ್ತಾ ಇಲ್ಲ. ಏನ್ ಮಾಡ್ತಾರೆ ಅಂತಂದ್ರೆ ಏನೋ ನೂರು ಪೋಸ್ಟ್ ಇನ್ನೂರು ಪೋಸ್ಟ್ ಅಂತ ಮಾಡ್ತಾರೆ, ಅದು ಅಲ್ಲಿಗೆ ಸರಿ ಮಾಡ್ಬಿಡ್ತಾರೆ. ಆಮೇಲೆ ನೇಮಕಾತಿನಲ್ಲಿ ಕೂಡ ಏನಾಗ್ತದೆ, ಅಕ್ರಮ ಭ್ರಷ್ಟಾಚಾರ ಆಗ್ತದೆ. ಇವತ್ತು ಯುವಕರಿಗೆ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಯಾರು ಕಷ್ಟಪಟ್ಟು ಓದಿದ್ದಾರೆ, ಪ್ರತಿಭಾವಂತಿದ್ದಾರೆ, ಅವ್ರಿಗೆ ಇವತ್ತು ನೌಕರಿ ಸಿಗ್ತಾ ಇಲ್ಲ. ಅದಕ್ಕೆ ನಾವೇನಪ್ಪ ಅಂತಂದ್ರೆ ಎಲ್ಲ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕು, ಜೊತೆಗೆ ನೇಮಕಾತಿನಲ್ಲಿ ಅಕ್ರಮ ಭ್ರಷ್ಟಾಚಾರವನ್ನ ತಡೆಗಟ್ಟಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಜೊತೆಗೆ ಹಲವಾರು ವರ್ಷಗಳಿಂದ, ಈಗ ಸುಮಾರು ಎಂಟತ್ತು ವರ್ಷಗಳಿಂದ ಸರಿಗೆ ನೇಮಕಾತಿಗಳೇ ಆಗಿಲ್ಲ. ಹಾಗಾಗಿ ಎಷ್ಟೋ ಹುಡುಗರು ಇವತ್ತು ಏಜ್ ಮುಗಿದೋಗ್ತಾ ಇದೆ. ಅದಕ್ಕಾಗಿ ನೀವು ಒಂದು ಐದು ವರ್ಷ ಏಜನ್ನು ನೀವು ಸಡಿಲಿಕೆ ಮಾಡ್ರಿ, ಅವ್ರಿಗೆ ಅವಕಾಶ ಕೊಡ್ರಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಸೊ ಅದಕ್ಕಾಗಿ ಎಲ್ಲರಿಗೂ ಸಹಿ ಸಂಗ್ರಹ ಮಾಡಿ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಡ್ತೇವೆ. ಲಕ್ಷಾಂತರ ಸಹಿ ಸಂಗ್ರಹ ಮಾಡ್ತಾ ಇದೀವಿ. ಅದಕ್ಕೆ ಈ ಒಂದು ಅಭಿಯಾನದಲ್ಲಿ ನೀವೆಲ್ಲ ಏನು ಭಾಗವಹಿಸಿದ್ರೆ ನಿಮ್ಗೆಲ್ಲರೂ ಕೂಡ ನಮ್ಮ ಎ I D Y ಸಂಘಟನೆ, All India Democratic Youth Organisation ಪರವಾಗಿ ಒಂದು ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತೆ ಇಡೀ ದೇಶದಾದ್ಯಂತ ನಾವು ಏಕಕಾಲಕ್ಕೆ ಈ ಸಹಿ ಸಂಗ್ರಹ ಅಭಿಯಾನ ನಡೆಸ್ತಾ ಇದೀವಿ. ನಮ್ಮ ಯುವಜನ ಸಂಘಟನೆ ಏನು ಹುಟ್ಟುಬಿಟ್ಟು ಇವತ್ತು ಅರವತ್ತು ವರ್ಷ ಆಗಿದೆ, ಅರವತ್ತು ವರ್ಷ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಇಡೀ ದೇಶದಾದ್ಯಂತ ಈ ಒಂದು ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಸೊ ನೀವೆಲ್ಲರೂ ಕೂಡ ಬೆಂಬಲಿಸಬೇಕು. ರೈತರು, ಹಿರಿಯರು, ಮತ್ತೆ ನಿಮ್ಮ ಮಕ್ಕಳು ಕೂಡ ಎಲ್ಲ ಓದೋಕ್ತಾರೆ, ಅವರು ಅವರಿಗೂ ನೌಕರಿ ಇಲ್ಲ ಇವತ್ತು. ನೀವು ನೋಡಿರ್ಬೋದು, ಮೊನ್ನೆ ಧಾರವಾಡದಲ್ಲಿ ಕೂಡ ಬಹಳ ದೊಡ್ಡ ಹೋರಾಟ ಮಾಡಿದ್ದಾರೆ ಯುವಕರು, ಉದ್ಯೋಗ ಕೊಡ್ಬೇಕಂತೇಳಿ. ಅವರೆಲ್ಲರಿಗೂ ಕೂಡ ನಾವು ಬೆಂಬಲಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಘಟಕದ ಅಧ್ಯಕ್ಷರಾದ ಕೃಷ್ಣ ನಾಯಕ್ ಮನ್ಸಲಾಪುರ್, ಗ್ರಾಮ ಘಟಕದ ಕಾರ್ಯದರ್ಶಿ ಸಂತೋಷ್ ಸಾಗರ್, ಹಿರಿಯರಾದ ಶೇಖರಪ್ಪ, ವೆಂಕಟೇಶ್ ನಾಯಕ್, ಸಣ್ಣ ತಿಮ್ಮಣ್ಣ, ಶಿವರಾಜ್ ನಾಯಕ್, ಮಂಜುನಾಥ್ ಹಿರೇಮಠ ಅವರು ಸಹಿ ಮಾಡಿ ಬೆಂಬಲಿಸಿದರು. ಗ್ರಾಮದ ಯುವಕರಾದ ಹುಸೇನ್ ಬಾಷಾ, ಪೃಥ್ವಿರಾಜ್, ಮಹೇಶ್, ಚನ್ನಪ್ಪ, ಮಲ್ಲೇಶ್ ಮಡಿವಾಳ, ನಾಗೇಂದ್ರ ಮುಂತಾದವರು ಸಹಿ ಸಂಗ್ರಹ ಅಭಿಯಾನದಲ್ಲಿ ಭಾಗವಹಿಸಿದ್ದರು. ಗ್ರಾಮದ ನೂರಾರು ಜನರು ಈ ಸಹಿ ಸಂಗ್ರಹ ಅಭಿಯಾನದಲ್ಲಿ ಸಹಿ ನೀಡುವ ಮೂಲಕ ಬೆಂಬಲಿಸಿದರು.